ಬಂಧುಗಳು ನಮಸ್ಕಾರ, ನಾನು ಶಿವಾನಂದ ಯಡಳ್ಳಿ, KRS Party ರಾಜ್ಯ ಸಂಘಟನಾ ಕಾರ್ಯದರ್ಶಿ. ಇವತ್ತಾಗಿ ಮತ್ತೆ ಅವರು ಭಾಳ ತುಂಬ ಒಂದಿಷ್ಟು ಉಡಾಫೆ ಉತ್ತರಗಳನ್ನ ನೀಡಿದ್ರು. ಮತ್ತು ಗ್ರಾಹಕರು ನನಗೆ ಹೇಳಿದ್ರು, ಹಿಂಗೆಲ್ಲ ಆಗಿದೆ ಸರ್, ದಯವಿಟ್ಟು ಒಂದು ಸ್ವಲ್ಪ ಸಹಾಯ ನೀಡಿರಿ ನೀವು KRS ಪಕ್ಷದಿಂದ ದಯವಿಟ್ಟು ಅಂತಂದರು. ಹೀಗಾಗಿ ನಾನು ಇಲ್ಲಿಗೆ ಬಂದಿದ್ದೇನೆ. ಹಾಗಾಗಿ ನಾನು ಅವ್ರಿಗೆ ಕೇಳ್ತೇನೆ ಅಂತಂದ್ರೆ, ಬನ್ನಿರಿ ವಿಕ್ರಮ್, ಇಲ್ಲಿ ತಗೋರಿ ಅವ್ರ ಮಗ್ಲ. ಹಾಂ, ಈಗ ನಿಮ್ಮದು ಈ ಬ್ಯಾಂಕಿನಲ್ಲಿ ಅಕೌಂಟ್ ಇದೆಯಾ?
ಹಾಂ, ಇದೆ ಸರ್. ಆದರೆ ನನ್ನ ಹೆಸರಲ್ಲೆಲ್ಲ ನಮ್ಮ ಅಕ್ಕನ ಹೆಸರಲ್ಲಿ ಮಾಡಿದ್ದೀನಿ.
ಹ್ಞೂ, ನಿಮ್ಮ ಅಕ್ಕರ ಹೆಸರ ಮೇಲೆ ಇದೆಯಾ? ಹಾಂ, ಈಗ ನೀವು ಅಮೌಂಟ್ ಏನಪ್ಪ ಅಂದ್ರೆ ಎಷ್ಟು ಇಟ್ಟಿದ್ರಿ ಇಲ್ಲಿ?
ಹಾಂ, ಇಲ್ಲಿ 4,45,920 ರೂಪಾಯಿ ಇದೆ ಸರ್.
ಹಾಂ, ಎಷ್ಟು ದಿನ ಆಯಿತು?
ಈಗ 5 ದಿವಸ ಆಯ್ತು ಸರ್.
5 ದಿನ ಆಯಿತಾ?
ಹಾಂ, ಅವರು ಕ್ಯಾಶ್ ಕೇಳಿದ್ರೆ ಕ್ಯಾಶ್ ನನ್ನ ಡ್ಯೂಟಿ RTGS ಸಂಬಂಧ ಇಟ್ಟಿದ್ದೀನಿ ಸರ್.
ಎದ್ರ ಸಲ ಇಟ್ಟಿದ್ರಿ ಅಮೌಂಟು? RTGS? ಹಾಂ, ಈಗೇನು RTGS ಮಾಡಿದ್ರೋ ಇಲ್ಲೋ?
ಇನ್ನೂ ಮಾಡಿಲ್ಲ ಸರ್. ಟೆಕ್ನಿಕಲ್ ಪ್ರಾಬ್ಲಮ್ ಇದೆ, ಅದು ಇದೆ ಅಂತೇಳಿ ಸಮಸ್ಯೆ ಮಾಡ್ತಾ ಇದ್ದಾರೆ ಸರ್.
ಹಾಂ,
ನನಗೆ ಮಾಲು ಇಲ್ಲ ಸರ್, ಇಲ್ಲೆಲ್ಲ ಕಸ್ಟಮರ್ ಒದರಾಡ್ತಾ ಇದ್ದಾರೆ.
ಸರಿ ಆಯಿತು. ನಿಮಗೆ ಟೆಕ್ನಿಕಲ್ ಪ್ರಾಬ್ಲಮ್ ಇದೆ ಮಾಡಿದೆ ಅಂದರು ಸಡಕ್ಕೆ ನಿಮ್ಮ ದುಡ್ಡು ಏನಾದರೂ ಕೇಳಿದ್ರೆ ವಾಪಸ್ ಕೊಟ್ರಾ?
ಇಲ್ಲ ಸರ್, ಕೊಡ್ತಿಲ್ಲ. ಅದೇ ದುಡ್ಡು ವಾಪಸ್ ಕೊಡಿ ಅಂದರೆ 83,000 ರೂಪಾಯಿ ಕಟ್ಟಾಗುತ್ತೆ. ಇವತ್ತು ಆಗಲ್ಲ, ನಾಳೆ ಆಗುತ್ತೆ.
ಹಾಂ,
ನಾಳೆ second Saturday sir, Monday Sunday ಸುಟ್ಟಿ, ಮಂಡೇ ಬರ್ರಿ ಅಂತಿದ್ದಾರೆ ಸರ್ ಅವರು.
ಹ್ಞೂ, ಅಲ್ಲ, ಕಟ್ ಯಾಕೆ ಮಾಡ್ಕೋತಾರೆ ದುಡ್ಡು ಗೊತ್ತಲ್ಲ?
ಅದು ಹೇಳ್ತಾ ಇಲ್ಲ ಸರ್ ಅವರು.
ಹ್ಞೂ ಹ್ಞೂ, ಕಟ್ ಯಾಕೆ?
ಅದಕ್ಕೆ ನಿಮಗೆ ಕರ್ಸಿದ್ದೀನಿ ಸರ್.
ಹಾಂ, 83,000 ಕಟ್ ಮಾಡ್ಕೋತಾರಂತ ಹೇಳ್ತಾರೆ.
ಅದೇ ಸರ್, ಅವ್ರು ಏನೋ ಸರಿಯಾಗಿ ಇನ್ನೂ ಈ ಥರ
ಹಾಂ, ಸರಿ ಆಯಿತು. ಇವರು ದುಡ್ಡು ಅವ್ರ ಅಕೌಂಟ್ನಲ್ಲಿ ಅವ್ರ ದುಡ್ಡು ಇಟ್ಟ.
ಏ ಮಾಡ್ತೀನಿ ನಮ್ಮಲ್ಲ, ಏನು ಹಿಂಗ್ಯಾಕೆ ಮಾಡ್ತೀವಿ, ಇದೇನು ಬ್ಯಾಂಕ್ ಕೆಲಸ ಐತೆ, ಇದೇನು ನನ್ನ ಕೆಲಸ ಇದೇನು ಅಂತ ಕೇಳ್ತಾರೆ ಅವರು.
ಹಾಂ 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 ಹಾಂ, ತಾನು ಕೆಲಸಕ್ಕೆ ಇರೋದು ತಾನೇ, ಹೌದಾ? ಹಾಂ, ತಾವು ಇರೋದು ಇಲ್ಲಿ ಕೆಲಸಕ್ಕೆ, ಹೌದಾ? ಸರಿ, ನಾವು ಈಗ ಮಾತಾಡ್ಸೋಣ ಏನಪ್ಪ ಅಂದ್ರೆ, ಹೌದಾ? ಈಗ ನಾನು ಮಾತಾಡ್ತೇನೆ ಏನಪ್ಪ ಅಂದ್ರೆ ಅವ್ರ ಜೊತೆಯಲ್ಲಿ ಏನಾಗಿದೆ ಅಂತೇಳಿ ನಾನು ಬ್ಯಾಂಕಿನ ಸಿಬ್ಬಂದಿ ಜೊತೆಲಿ ಮಾತಾಡಬೇಕಾಗಿತ್ತು. ಹೀಗಾಗಿ ಅದಕ್ಕೆ ಕೇಳೋಣ ಅಂತೇಳಿ, ಹೌದಾ? ಯಾರು ಇದ್ದಾರೆ ಅವ್ರಿಗೆ, ಹೌದಾ? ನೋಡು, ಇನ್ನೂ ಟೈಮ್ ಆಗಿಲ್ಲ. ನಾವು ದಯವಿಟ್ಟು ಯಾರಾದ್ರೂ ಮ್ಯಾನೇಜರ್ ಇದ್ದರೆ ದಯವಿಟ್ಟು ಕರಿಬೇಕು. ಯಾರಿಗಾದ್ರು ಯಾರಿದ್ದಾರೆ ಮ್ಯಾನೇಜರ್? ಸರ್ ನಮಸ್ಕಾರ.
ಇಲ್ಲ, ಅಲ್ಲಿ ಹೋಗಿದ್ದಾರೆ.
ಹಾಂ ಹಾಂ, ಯಾರಿದ್ದಾರೆ ಮ್ಯಾನೇಜರ್? ದಯವಿಟ್ಟು ನಾವು ಮಾತಾಡಬೇಕು, ಕೈಂಡ್ಲಿ ರಿಕ್ವೆಸ್ಟ್ ಮಾಡ್ತೀವಿ, ಅವ್ರ ಜೊತೆ ಒಂದು 2 ನಿಮಿಷ ಮಾತಾಡ್ಬೇಕು. ಯಾರಿದ್ದಾರೆ? ಹಾಂ, ಅವ್ರಿಗೆ ಕರೀರಿ, ಪರವಾಗಿಲ್ಲ. ಏನು ಗೇಟ್ ಯಾಕೆ ಹಾಕಿರಿ ನನಗೆ ಗೊತ್ತಿಲ್ಲ. 3:30 ಗೇಟ್ ಹಾಕೊಂಡು ಕೂತಿದ್ರಿ, ಯಾಕೆ ಹಾಕಿದ್ರಿ ಅಂತ ಗೊತ್ತಿಲ್ಲ.
ನಮ್ಮ ಟೈಮಿಂಗ್ ಎಷ್ಟಿಗೆ ಐತೆ ಸರ್?
3:30ಗೆ ಬಂದ ಮಾಡ್ತೀರಿ ಸರ್?
ಸರ್, ಮತ್ತು ನಂದು RTGS ಸಂಬಂಧ ಏನ್ರಿ ಸರ್ ಅದು?
ಹೆಂಗೆ ಸರ್? ಹಾಂ ಸರಿ, ದಯವಿಟ್ಟು ಒಂದು ಸ್ವಲ್ಪ ನಾನು ಯಾರು ಕೂಡ ಮಾತಾಡ್ಬೇಕು ಒಬ್ರ ಜೊತೆ. ಮ್ಯಾನೇಜರ್ ಯಾರಿದ್ದಾರೆ? ಅಲ್ಲ, ಯಾರಾದರೂ ಒಬ್ಬರು ಬೇಕಲ್ಲ. ಹ್ಞೂ, ಕರೀದೇವ್ರಿ, ಹೌದಾ? ಈಗ ಇವರು ಇದು ಒಬ್ರದಲ್ಲ, ಸಾಕಷ್ಟು ಜನ ನಮ್ಮ KRS ಪಕ್ಷಕ್ಕೆ ತಾವೆಲ್ಲ ನೋಡ್ರಿ ಇಲ್ಲಿ ಗೊತ್ತಿಲ್ಲ ನನಗೆ. KRS ಪಕ್ಷ ಒಂದಿಷ್ಟು ಯಾರಿಗೆ ಅನ್ಯಾಯ ಆದರೆ ಅವರಿಗೆ ಪರವಾಗಿ ನಿಂತ್ಕೊಳ್ಳುತ್ತೆ, ಹೌದಾ? ಸಾಕಷ್ಟು ಸಲ ನಾವು ಹೋರಾಟಗಳನ್ನು ಮಾಡಿದ್ದೀವಿ. ಹಾಂ ಹಾಂ, ಯಾರ್ಯಾರೋ ಒಬ್ರಿಗೆ ಹೋದ್ರಿ. ಇಲ್ಲಿ ನಾವೇನು ಗೇಟ್ನ ನಿಂತ್ಕೊಂಡು ಏನು ಅದಾ ಇಲ್ಲೇನು ಭಿಕ್ಷೆ ಬೇಡಕ್ಕೆ ಬಂದಿದ್ದೀವಾ ಗ್ರಾಹಕರಿಗೆ? ಮತ್ತು 3:30ಗೆ ಹಾಕಿ ಬಾಕ್ಲು ಹಾಕ್ತೀರಪ್ಪ. 5 ಗಂಟೆದಾಗ ಟೈಮ್ ಇರ್ತೈತೆ, 4 ಗಂಟೆ ಯಾರು ತೆಗಿಬೇಕಲ್ಲ.
ಸರ್ ಕಳಿಸ್ತೀರಿ?
ಹಾಂ, ಇಲ್ಲ, ಈ ಕಡೆಗೆ ಯಾರ್ಯಾದ್ರೂ ಒಬ್ರಿಗೆ ಕರ್ಸ್ರಿ, ಹೌದಾ? ಇನ್ನು ಹೆಚ್ಚು ಕಡಿಮೆ ಏನಪ್ಪ ಅಂದ್ರೆ ಹಾಂ ಕಳ್ಸ್ರಿ, ನಾವು ಬೇಕಾದ್ರೆ ಇಲ್ಲೇ ನಿಂತ್ಕೊಳ್ತೀವಿ, ಏನು ಸಮಸ್ಯೆ ಇಲ್ಲ. ಹಾಂ, ಈಗ ಇವ್ರದ್ದು ಸಮಸ್ಯೆ ಇದೆ, ಹೌದಾ?
ಹಾಂ, ನಿಮಗೆ ಮ್ಯಾನೇಜರ್ ಏನು ಇಲ್ಲ ಒಂದು 2 ದಿನ ಬಿಟ್ಟು ಬಾ ಅಂತಂದು ಹೇಳಿದ್ರೆ ಆಗ್ತಿತ್ತು ಕಡೆಗೆ, ಹೌದಾ?
ಹಾಂ ಸರ್, ಹಂಗೆ ಆಗ್ತಿತ್ತು ಏನೋ ರೀ.
ಹ್ಞೂ
ಮತ್ತು ಈಗಿದ್ರೆ ನನಗೆ ಅರ್ಜೆಂಟ್ ಅಮೌಂಟ್ ಹಾಕಬೇಕು ಸರ್ ಅಲ್ಲಿ.
ಹ್ಞೂ
ನನ್ನ ಹತ್ರ ಮಾಲು ಇಲ್ಲ ಮಾರ್ಲಿಕ್ಕೆ.
ಹ್ಞೂ ಅಲ್ಲ, ಇದು ದುಡ್ಡು ನಿಮ್ಮ ಅಕೌಂಟಲ್ಲಿರೋ ದುಡ್ಡು ನಿಮಗೆ ಕೊಡ್ಬೇಕಾದ್ರೆ ರೊಕ್ಕ ಹೆಂಗೆ ಕಟ್ಕೊಂಡು ಮಾಡ್ಕೊಡ್ತಾರೆ?
ಮತ್ತು ಈ ಕಡೆ 1 ಲಕ್ಷ ರೂಪಾಯಿ
ಎದ್ರ ಸಂಜೆ ಏನಾದರೂ ಸಾಲ ಗಿಲ ಇದೆಯಾ?
ಅದೇ ಕೇಳ್ತಾ ಇದ್ದೀನಿ ಸರ್.
ನೀನು ಏನಾದ್ರು ಸಾಲ ಮಾಡಿ ಮತ್ತೆ ಮತ್ತೆ ನೀನು ತಪ್ಪಿಟ್ಕೊಂಡು ಬರ್ಬೇಡ ನಮ್ಮ ಕಡೆ.
ಏನಿಲ್ಲ ಸರ. ಇಲ್ಲ ಸರ್, ನಂದು 1 ರೂಪಾಯಿ ಸಾಲ ಇಲ್ಲ, ಕೇಳ್ರಿ ಅವ್ರಿಗೆ.
ಹಾಂ, ಯಾರಾದರೂ ಒಬ್ರು ಕರಿ ದಯವಿಟ್ಟು. ಸರ್, ಯಾರಾದರೂ ಒಬ್ರು ಬರ್ರಿ ಸರ್, ದಯವಿಟ್ಟು.
ಸರ್ ಕಳಿಸಿ.
ಸರ್ ಮಾತಾಡ್ಬೇಕು ಸರ್ ಯಾರಾದ್ರೂ ದಯವಿಟ್ಟು. ಮತ್ತು ನಿಮ್ದು ಏನಾದ್ರು ಸಾಲ ಇಲ್ಲ ಇತ್ತು ಅದನ್ನು ಮುರ್ಕೋತಾನೆ ಅಂತಾರ. ಸಾಲ ಇಟ್ರೇನು ಮತ್ತೆ ಸಾಲ ಮಾಡಿಲ್ಲ?
ನಂದು ಏನೂ 1 ರೂಪಾಯಿ ಸಾಲ ಇಲ್ಲ ಸರ್.
ಸಾಲ ಇಲ್ಲ.
ಕೇಳಲ್ರಿ ಅವ್ರು, ನನ್ನ ಕಿವಿಗೆ ಹಳ್ಳ ಹಚ್ಚಿರಿ ಸರ್, ನೀವು ಹಚ್ಚಿರಿ ಅವರು ಹಚ್ಚಿರಿ.
ಹ್ಞೂ ಹ್ಞೂ ಅಲ್ಲ, ಅದಕ್ಕೆ ಕೇಳಿದೆ ಅಂತಂದ. ನಿಮ್ಮ ಸಾಲ ಇಲ್ಲ ಅಂದರೆ ಮತ್ತೆ 83,000 ಯಾವ ಏನು RBI ಇದೇ ನೇಮ್ ಹೇಳ್ತೈತೋ ಏನೋ, ಏನು ಹೊಸ ರೂಲ್ಸ್ ನಿಮ್ಮದೇ ಇದೆಯೋ ಏನೋ ಗೊತ್ತಾಗ್ತಾ ಇಲ್ಲ.
ರಾಜೇಶ್ ಸರ್ ಕಳಿಸ್ರಿ.
ಸರ್ ಯಾರಾದರೂ ದಯವಿಟ್ಟು ಒಂದು 2 ನಿಮಿಷ ಮಾತಾಡ್ಬೇಕು ಸರ್. ಹಾಂ, ಒಳಗೆ ಬರ್ಬೋದಾ? ಹಾಂ ಸರಿ ಆಯಿತು, ಬರ್ತೀವಿ. ನಮ್ದೇನ ನಿಮ್ಮ ಅಭ್ಯಂತರ ಇಲ್ಲ ಅಂದ್ರೆ ಬರ್ತೀವಿ, ಏನು ಸಮಸ್ಯೆ ಇಲ್ಲ. ಅಲ್ಲ ಹಾಂ ಸರ್, ನಾವು ರಿಕ್ವೆಸ್ಟ್ ಏನಪ್ಪ ಅಂದ್ರೆ ಅವರಿಗೆ ಈ ಥರಕ್ಕೆ ಏನಾದರೂ ಇದೆಯಾ ಅಂತಂದು ಕೇಳೋಕ್ಕೆ ಅಷ್ಟೇ. ಮತ್ತೆಲ್ಲ. ಹಾಂ ವಿಕ್ರಮ್, ನಿಮ್ಮದು ಫೋನ್ ಚಾಲೂ ಇರಲಿ. ವಿಕ್ರಮ್ ಮ್ಯಾನೇಜರ್ ಜೊತೆ ಮಾತಾಡೋಣ. ಯಾರಿದ್ದಾರೆ? ಹ್ಞೂ, ಯಾರಿದ್ದಾರೆ? ಇವರೇನಾ? ಸರ್ ನಮಸ್ಕಾರ, ನಾನು ಶಿವಾನಂದ ಡೇಳಿ ಹೇಳಿ KRS ಪಾರ್ಟಿಯಿಂದ ಬಂದಾರ್ದು.
ಬರ್ರಿ ಸರ್, ಬರ್ರಿ ಬರ್ರಿ
ಬಂದಿದ್ರೆ ಹಾಂ ಒಂದೆರಡು ನಿಮಿಷ ನಿಮ್ಮ ಜೊತೆ ಮಾತಾಡೋಣ.
ಬರ್ರಿ ಬರ್ರಿ
ಬರ್ರಿ, ನೀವು ಬರ್ರಿ. ತಮ್ಮ ಹೆಸರೇನು ಗೊತ್ತಾಗಲಿಲ್ಲ ನನಗೆ. 4 ದಿನ ಹಿಂದೆ ಇಟ್ಟಿದ್ದಾನೆ, ಇವಾಗ ತೆಗಿಯಕ್ಕೆ ಹೋದ್ರೆ 83,000 ಕಟ್ ಮಾಡಿ ಕೊಡ್ತೀನಿ ಅಂತಂದ್ರೆ ಅದು ಅಟ್ಲೀಸ್ಟ್ ಏನು ರೂಲ್ಸ್ ಇದೆ ನಮ್ಗೆ ಗೊತ್ತಾಗಲ್ಲ. RBI at least ಏನಾದ್ರು ಆ ಥರ ಹೊಸದ ಏನಾದ್ರು ಮಾಡಿಫೈ ಆಯ್ತಾ ಏನಾದ್ರು?
ಸರ್, ಇಲ್ಲ ಬರ್ರಿ ಸರ್, ಬರ್ರಿ ಬರ್ರಿ ಸರ್. SR number raise ಆಗಿದೆ.
ಇಲ್ಲ ಆದರೆ ಒಳ್ಳೆಯ ಸರ್.
ಇಲ್ಲ ಸರ್, ಇಲ್ಲ ನೋಡಿ, ಇಲ್ಲಿ ನೋಡ್ರಿ, ನಾನು ಸುಳ್ಳು ಹೇಳಿದ್ರೆ SR number 250613295140.
ಇಲ್ಲ ಅಲ್ಲ, ಹಾಕಿದ್ರಿ ಖುಷಿ ಆಯಿತು, ಒಳ್ಳೇದು, ಒಳ್ಳೆ ಸರ್. ಇದ್ರ ಬಗ್ಗೆ ನಮ್ದೇನು ಅಭ್ಯಂತರ
ಯಾಕೆ ಕಸ್ಟಮರ್ ಸಲುವಾಗಿ ಅದೇವ ಸರ್, ನಾವು ಕಸ್ಟಮರ್ ಇಂದ ನಾವು
ಇದ ನನ್ನ ಅದು ಇಲ್ಲ ಸರ್.
ಕರೆಕ್ಟ್ ಸರ್, ನಾ ಬೆಳಿಗ್ಗೆ 10:30ಗೆ ಬಂದು ಕೂತೀನಿ ಸರ್ ಇಲ್ಲಿ.
ಸಾಹೇಬ್ರ. ಇಲ್ಲಿ ನೋಡ್ರಿ, ಇಲ್ಲಿ SR ನೋಡ್ರಿ,
ಈಗ
ಒಂದು ನಿಮಿಷ ರೀ ಸರ್.
ಯಾಕೆ ಸರ್ ಆಗಲ್ಲ?
ಹಾಂ ಅಲ್ಲ, 83,000 ನಾನು ಕಟ್ ಮಾಡಿ ಕೊಡ್ತೀನಿ, ನೀನು ಹೋಗಯ್ಯ ಅಂತಂದೆ ಅಂದ್ರೆ ದಯವಿಟ್ಟು ಪ್ರೀತಿಯಿಂದ ನಡ್ಕೊಳ್ರಿ.
80,000 ಇಲ್ಲ ಇಲ್ಲ, ಕಟ್ ಆಗಲ್ಲ.
ಹೋಗಿ ಏನು ಕಿರಿಕಿರಿ ಮಾಡತ್ತೀರಿ?
ಗ್ರಾಹಕರಿದ್ದರೆ ತಾನೇ ನಾವೆಲ್ಲ ಇರೋದು.
ಏ ಇಲ್ಲ ಸರ್, ಆ ಥರ ಹೆಂಗೆ ಆ ಥರ
ಒಂದು ನಿಮಿಷ
ಹ್ಞೂ ಇದೆ ಅಲ್ಲ, ನಾವು ರಿಕ್ವೆಸ್ಟ್ ಮಾಡಿ ಹೇಳ್ತೀವಿ ದಯವಿಟ್ಟು.
ಸರ್. ಸಾಹೇಬ್ರ, ಇಲ್ಲಿ ನೋಡಿ, ನಾ ಫಸ್ಟ್ ಕುಂದ್ರಿ ಸರ್, ನಾನು ಹೇಳ್ತೀನಿ.
ಸಹಿ ಕರ್ಸೀನಿ ರೀ.
ಹ್ಞೂ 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 ಇಲ್ಲಿ ಕೊಡ್ರಿ, ಅಲ್ಲಿ ಹೋದ ಸರ್. ಸರ್ ಅವರು ಏನಾದರೂ ದುಡ್ಡು ಕಟ್ ಮಾಡ್ಕೋತೀನಿ ಅಂತ ಹೇಳಿದ್ರೆ ಸರ್?
ದುಡ್ಡು ಕಟ್ ಮಾಡಿದ್ದೇನಲ್ರಿ, ಅಮೌಂಟ್ ವಿಡ್ರಾ ಮಾಡಕ್ ಬರಂಗಿಲ್ಲ, ಅಕೌಂಟ್ ಫ್ರೀಸ್ ಅಂತ
ಹಾಂ
ಹಾ ಸರ್, ಇದು ಏನೈತಂದ್ರೆ
ಹೇಳ್ತಾರೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಲಿಮಿಟ್ ಅನೌನ್ಸ್ಮೆಂಟ್ ಇರ್ಬೇಕು. ಯಾಕಂದ್ರೆ ಡಿಜಿಟಲ್ ಅಕೌಂಟ್ ಫ್ರಾಡ್ ಆಗ್ಬಾರ್ದು ಅಂತ ಸರ್.
ಲೇಟ್ ಆದ್ರೆ ಪರವಾಗಿಲ್ಲ, ಆದರೆ ಇದು ನಾನು ದುಡ್ಡು ಇಡ್ತೀನಿ, ನಾನು ದುಡ್ಡು ತೊಗೊಳಕ್ ಬಂದರೆ
ಏ ಇಲ್ಲ ಇಲ್ಲ, ಆ ಥರ ಸರ್, ಯಾವುದೇ 1 ರೂಪಾಯಿ ಇದ್ರು ಕಸ್ಟಮರ್ ರೊಕ್ಕನೇ ಅದು.
ಹಾಂ ಹ್ಞೂ
ಅದ್ರೊಳಗೆ ನಮ್ದು ರೈಟ್ಸ್ ಇರಂಗಿಲ್ಲ.
ಹ್ಞೂ ಹ್ಞೂ ಬಟ್ ಬಟ್
Because of ನಿಮ್ದು ಅಥೆಂಟಿಕೇಶನ್ ಇತ್ತಂದ್ರೆ ಅಷ್ಟೇ ಮಾಡೋದು. ನಿಮ್ದು ವಿತೌಟ್ ನಿಮ್ಮ ಅಥೆಂಟಿಕೇಶನ್ ಯಾವುದೂ ಏನೂ ಆಗೋದಿಲ್ಲ.
ಹ್ಞೂ ಈಗ
ಇದು ಬ್ಯಾಂಕಿಂಗ್ ಐತೆ ಸರ್.
ಆತಿಲ್ಲ
ಸರ್, ನಿಮ್ದು ಏನೈತೆ ಅಂದ್ರೆ ಸರ್,
ಸರ್. ನೋಡ್ರಿ, ಎಲ್ಲಾರ್ದು ಮನುಷ್ಯಂತ
ಹ್ಞೂ
ಸರ್ ಇಲ್ಲಿ ಸಾಹೇಬ್ರ, ಇಲ್ಲಿ ನೋಡ್ರಿ ಸಾಹೇಬ್ರ, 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 ಇಲ್ಲಿ ನೋಡ್ರಿ, ನಿಮ್ದು ಏನೈತೆ
ಪರಿಸ್ಥಿತಿ ತಿಳ್ಕೊಬೇಕ್ರಿ. 60 ಕಿಲೋಮೀಟರ್ ದೂರ್ಲಿಂದ ಬರ್ಬೇಕ್ರಿ ಸರ್ ನಾವು. 60 ಕಿಲೋಮೀಟರ್ ದೂರ್ಲಿಂದ ಬರ್ಬೇಕ್ರಿ. 43,000 ರೂಪಾಯಿ ನನ್ನ ಅಕೌಂಟ್ನಾಗ ಅದಾವ, ಅಕೌಂಟ್ನಾಗ ರೊಕ್ಕ ಬರಾತಿಲ್ಲ, ಅಕೌಂಟ್ ಬಂದ್ ಮಾಡಿಟ್ರ. ಮೊದಲು ಟ್ರಾನ್ಸಾಕ್ಷನ್ ಮಾಡಂದವ್ರು ಇವ್ರೇ ರೀ, ಇವ್ರ ಅಕೌಂಟ್ ತೆಗಿಸಿದವ್ರು ಇವ್ರೇ.
ಸರ್? ಸರ್, ನಾ ಹೇಳ ನಿಮ್ದು ನಿಮ್ ಫ್ರ್ಯಾಂಕ್ ಇಲ್ಲ ಸರ್.
ಸರ್, ಅದ ಎವಿಡೆನ್ಸ್ ಕೇಳ್ತಾರೆ ಸರ್. ಒಂದು ಸಪೋಸ್ ಅಕೌಂಟ್ ಓಪನ್ ಮಾಡಿರ್ತಾರೆ.
ಅದೇ ಸರ್, ಎವಿಡೆನ್ಸ್ ಏನ್ರಿ? ಮೊದಲು ಲೆಟರ್ ಬರ್ದು ಕೊಡು ಅಂದ್ರಿ ಅವ್ರು. ಲೆಟರ್ ಬರ್ದು ಕೊಟ್ಟಿನಿ.
ಹ್ಞೂ
ವೈಟ್ ಪೇಪರ್ ಮೇಲೆ ಲೆಟರ್ ಬರ್ದು ಕೊಡು ಅಂದ್ರು, ಅದ್ರ ಬರ್ದು ಕೊಟ್ಟಿನ್ರಿ. ಅದು ಬರ್ದು ಕೊಟ್ಟೆ, ಮತ್ತೆ 15 ದಿವಸ ಆಯ್ತ್ರಿ.
ಆಯಿತು.
ಬಟ್ ಇನ್ವಾಯ್ಸ್ ಕಾಪಿ ಸರ್, ಇಲ್ಲ ಇಲ್ಲ
ಇದೇನಪ್ಪ ಅಂದ್ರೆ ಅವ್ರ ದುಡ್ಡು ಅವರು ತೊಗೊಳಕಾದ್ರೂ ಅನುಕೂಲ ಮಾಡಿಲ್ಲ
ಹ್ಯಾಂಗ್ರಿ ಸರ್?
ಇಲ್ಲ, ಕರೆಕ್ಟ್ ಸರ್. ಅದಕ್ಕೆ ಏನಾಯ್ತಂದ್ರೆ ಸಪೋಸ್ RBI guidelines ಇರ್ತೈತಿ. RBI guidelines ಒಳಗೆ ಸೇವಿಂಗ್ ಅಕೌಂಟ್ದಾಗ ಯಾವುದೇ ಬಿಸ್ನೆಸ್ ಟ್ರಾನ್ಸಾಕ್ಷನ್ ಮಾಡಬಾರ್ದು, ಗೊತ್ತಾಯ್ತಾ?
ಹೌದು, ಮಾಡಬಾರ್ದು. ಹೌದು, ಅದು ಕರೆಂಟ್ ಅಕೌಂಟಲ್ಲಿ ಹೌದು.
ಓಕೆ, ಇದು ಅವೇರಾ? ಓಕೆ, ಅದ್ರದ್ದು ಏನ್ರಿ ಇತ್ತಂದ್ರೆ ಡಿಕ್ಲೇಷನ್ ಕೊಡಬೇಕೋ ಬೇಡ?
ಸರ್, ಮಾಡಂತವ್ರು ನಿಮ್ ಬ್ಯಾಂಕ್ನವರಲ್ಲ.
ಇಲ್ಲ ಇಲ್ಲ, ಅವರು
ಸರ್, ಇಲ್ಲಿ ನೋಡ್ರಿ, ಅವ್ರು ಇನ್ವಾಯ್ಸ್ ಕಾಪಿ ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್ ಕೇಳಿದ್ರು.
ಹ್ಞೂ
IT return ಕೊಡ್ರಿ, IT return ಇಲ್ಲ ಅಂದ್ರು. ಇನ್ವಾಯ್ಸ್ ಕಾಪಿ ಕೊಡ್ರಿ, ಇನ್ವಾಯ್ಸ್ ಕಾಪಿ ಇಲ್ಲ ಅಂದ್ರು. ಈಗ ತಂದು ಕೊಟ್ಟಾರು.
ಏನ್ರಿ IT return? ಬಡವ್ರ ಮನುಷ್ಯ ಬಲ್ಲಿ IT return ಇನ್ನೊಂದು ಕಾಪಿ ಎಲ್ಲಿ ಇರ್ತದೆ ಹೇಳ್ರಿ?
ಹಾಂ, ದಯವಿಟ್ಟು ಒಂದು ಒಳ್ಳೆ ಸೇವೆ ಕೊಡ್ರಿ.
ಎಸ್ ಸರ್, ರಾಜೇಶ್ ಎಳಮೇಲೆ.
ಏನು ತಮ್ಮ ಹೆಸರು ಗೊತ್ತಲ್ಲ? ರಾಜೇಶ್ವರಿ, ಹೌದಾ? ಒಳ್ಳೇದ, ನಾವು ಒಳ್ಳೇದನ್ನ ಮಾಡ್ತಿದ್ದೀವಿ, ದಯವಿಟ್ಟು ಬೆಂಬಲಿಸ್ರಿ.
ಸರ್, ನಾವು ಯಾವತ್ತೂ ಕಸ್ಟಮರ್ ಫೇವರ್ ಆಗಿ.
ದಯವಿಟ್ಟು ಜನಹಿತ, ಗ್ರಾಹಕರ ಹಿತವಾಗಿ ನಡ್ಕೊಳ್ರಿ. ಯಾಕಂದ್ರೆ ದಯವಿಟ್ಟು ನಾವು ಕೈ ಮುಗಿದು ಕೇಳ್ತೀವಿ, ಗ್ರಾಹಕರಿಗೆ ತೊಂದರೆ ಕೊಡೋದು ಕೆಲಸ ಮಾಡಬೇಡ್ರಿ.
ಆಯ್ತು ಸರ್, ಆಯ್ತು ಆಯ್ತು,
ಹ್ಞೂ, ರಿಕ್ವೆಸ್ಟ್ ಕೈಂಡ್ಲಿ. ಹೌದಾ?
ಓಕೆ ಸರ್.
ಇದು ಇವ್ರಂತಲ್ಲ, ಯಾರಿಗೆ ಅವ್ರಿಗೆ ನೋವು ಮಾಡಿಸ್ಬೇಡ್ರಿ.
ಏ ಇಲ್ಲ ಸರ್, ಸರ್ ಸರ ಪ್ರೀತಿಲಿಂದ ಇದೇವ್ರಿ ನಾವು.
ಬಂದಂಥವ್ರಿಗೆ ಪ್ರೀತಿಯಿಂದ ಒಂದು ಎರಡು ಮಾತು ಮಾತಾಡಿದ್ರೆ ಏನು ಖರ್ಚಾಗೋದಿಲ್ಲ, ಹೌದ್ರಾ? ಒಂದಿನ ಲೇಟ್ ಆಗಲ್ರಿ, ಪರವಾಗಿಲ್ಲ, ಆದರೆ ನಡ್ಕೋ ರೀತಿ ಮ್ಯಾಗ ಏ ಏನು ಮಾಡ್ತಾ ಹೋಗತ್ತಂದ್ರೆ ನಿನಗೆ ಹಾಗೆಲ್ಲ ದಯವಿಟ್ಟು ನಡ್ಕೊಳ್ರಿ. ಕೈ ಮುಗಿಯೋರು ಮುಗಿತೀವಿ.
ಏ ಇಲ್ಲ ಇಲ್ಲ ಸರ್, ಆ ಥರ ಯಾವುದು ಏನೂ ಇಲ್ಲ. ಅವ್ರು ಮುಂದೆ ಕುಂಚೆ ಮಾಡಿ ನಿಮಗೆ ಮುಂದೆ ಕುಂಚೆ ನೋಡಿ ಸರ್ ಇಲ್ಲೇ.
ಹಾಂ, ಅಲ್ಲ ಈಗ ಹ್ಞೂ
ಸರ್, 10:30 ಬಂದವ, 1ರ ತನಕ ಇಲ್ಲೇ ಇದೀನಿ ಸರ್.
ಸರ್, ಇಲ್ಲಿ ಅಪ್ರೂವಲ್ ಅದು ಇರ್ತಾವೆ ಸರ್, ಅವೆಲ್ಲ
ಸರ್, ನಾ ಈಗ ರೀ
ಆಯಿತು,
ನಿಮಗೆಲ್ಲ ಹೇಳಕ್ ಬರಲ್ಲ
ನಾ ತಪ್ಪು ಮಾತಾಡಂಗಿಲ್ಲ ರೀ.
ನಿಮ್ಮ ಕೆಲಸ ಮಾಡ್ರಿ. ನೀವು ನೀವು ಒತ್ತಡದಲ್ಲಿದ್ದರೆ ಕೆಲಸ ಮಾಡ್ಕೊಳ್ರಿ
ಸಾಹೇಬ್ರೆ. ಇಲ್ಲಿ ನೋಡ್ರಿ,
ನಾ ಸುಳ್ಳು
ದಯವಿಟ್ಟು.
ನಿಮ್ಮ ಸರ್ ಕಸ್ಟಮರ್ ಬೇಕಾಗಿ ನಾವು ಮಾಡ್ತೇವಲ್ಲ.
ಹೇಳಂಗಿಲ್ಲ, ತಪ್ಪು ಮಾತಾಡಂಗಿಲ್ಲ ಸರ್. ನಾ ಎಷ್ಟೊತ್ತನ ಯಾಸಿನ್ ಸರ್ಗೂ ರಿಕ್ವೆಸ್ಟ್ ಮಾಡ್ಕೊಂಡಿನಿ, ಇವ್ರಿಗೆ, ಇವ್ರ ಕ್ಯಾಶಿಯರ್ ಇವ್ರಿಗೂ ರಿಕ್ವೆಸ್ಟ್ ಮಾಡ್ಕೊಂಡಿನಿ.
ಇಲ್ಲ ಇಲ್ಲ, ಕಸ್ಟಮರ್ ಸರ್ ಅವ್ರಿಗೆ ಹೇಳಿದೀನಿ, ಕಸ್ಟಮರ್ ಫೇವರ್ ಆಗೇ ಮಾತಾಡ್ತೇವೆ ನಾವು.
ಮಾಡ್ಕೊಂಡಿಲ್ರಿ ನಾ? ಇಲ್ಲಿ ಕೇಳ್ರಿ ಸರ್, ನಾ ಇವ್ರಿಗೂ ರಿಕ್ವೆಸ್ಟ್ ಮಾಡ್ಕೊಂಡಿನಿ
ಅದು ಸರ್.
Incoming call from K.
ಕ್ಯಾಶಿಯರ್ಗೂ.
ಹಾಂ, ಸರಿ, ಆಯಿತು. ದಯವಿಟ್ಟು ಗ್ರಾಹಕರ ಪರವಾಗಿರ್ರಿ ದಯವಿಟ್ಟು.
ಸರ್, ಇದು ನಿಮಗೆ ನೋಡ್ರಿ ಸರ್, SRI ಮಾಡಿದ್ದೀನಿ ಆಲ್ರೆಡಿ ನಾನು.
ಅಲ್ಲ, ಆಯ್ತಾ ಸರ್, ಇದು ನಾವು ಹೇಳ್ತಾ ಇಲ್ಲ.
ಇದು ನಂಬರ್ನು ಹೇಳಿದ್ದೀನಿ ನಿಮಗೆ, ನಾನು ಮೇಲ್ನು ಮಾಡಿದ್ದೀನಿ.
ಈಗ ಅವ್ನು 5 ಲಕ್ಷ ದುಡ್ಡು ಇಟ್ಟನ, ಅವ್ನ ದುಡ್ಡು ಅವ್ನು ತಗೋಬೇಕಾರೆ
ಮ್ಯಾನೇಜರ್
ಹೌದು ಹೌದು, ರೊಕ್ಕ ಅವ್ರ ರೈಟ್ಸ್ ಇರ್ತೈತೆ ಸರ್.
83,000 ಕಟ್ ಮಾಡ್ಕೋತೀನಿ
ನಮ್ಮ
ಖರೆ
ಅಂತಂದ್ರೆ ಅವ್ರಿಗೆ ಏನಾಗಬೇಕು
ಸರ್
ಸರ್, ಈಗ
ಅವ್ನಿಗೆ?
ಇಲ್ಲ, ಆ ಥರ 80,000 ರೂಪಾಯಿ
ತಕೊಂಡ್ ನಾ ಏನು ಮಾಡಲಿ ರೀ? ಸೋಮವಾರ
83
ಏನಿಲ್ಲ,
ತನಕ ನನಗೆ ಯೂಸ್ ಇಲ್ಲ ರೊಕ್ಕ.
ರೂಪಾಯಿ ಹುಟ್ಟಲ್ಲ ಈಗಿನ ಕಾಲದಲ್ಲಿ. 10 ಮಕ್ಕಳಿಗೆ 10 ರೂಪಾಯಿ ಕೊಡೋದು ಕಷ್ಟ ಆಗ್ತೈತಿ ಈಗ.
ಏನಿಲ್ಲ ಸರ್, ಏನಿಲ್ಲ ಸರ್, ಏನಿಲ್ಲ. ನಾವು ಮಾಡಿಸ್ಕೊಡ್ತೀನಿ
ಅದಕ್ಕೆ ದಯವಿಟ್ಟು ದಯವಿಟ್ಟು ಹಾಂ,
ಹಾಂ ಸರ್,
ನಾವು ದಯವಿಟ್ಟು ಮಾಡಿ.
ಮತ್ತೆ ಆ ಥರ ಮಾಡಬೇಡ್ರಿ. ಪಾಪ ಅವರು ಹೇಳಿದ್ರು
ಏ ಇಲ್ಲ
ಒಂದು ನಿಮಿಷ ಸರ್, ಒಂದು
ಬ್ರದರ್ ಎಲ್ಲ
ಇಲ್ಲ ಇಲ್ಲ,
ನಿಮಿಷ ಸರ್, ಲೈನ್ನಾಗ ಸರ್.
ಕಾಡ್ಸೋದ್ರಿಂದ ಏನೂ ಆಗಲ್ಲ, ಹೌದಾ?
ನಾ ಈಗ ರೊಕ್ಕ ತಗೊಂಡು ನನಗೆ ಸೋಮವಾರ ತನಕ ಯೂಸ್ ಇಲ್ಲ. ನಾ ಏನು ಮಾಡಲಿ? ನಾನು ದಿನ ಮ್ಯಾಕ್ಸಿಮಮ್ 1 ಲಕ್ಷ ರೂಪಾಯಿ ಲಾಸ್ ಐತೆ ನನಗೆ,
ಸರ್, ನಾ ಅದೇ ಹೇಳಿನಿ
ಹ್ಞೂ
ದಂಧ ಲಾಸ್ ಐತೆ ನಂದು.
ಸರ್, ನಾ ಹೇಳತ್ತೀನಿ ನಿಮ್ಗೆ ಸರ.
ನಾ ಒಂದೊಂದು ಅಂಗಡಿದವ್ರಿಗೆ ಕಾಲು ಬಿದ್ದ ನಾನು ದಂಧ ಕುಂಡ್ರಿಸಿನ ನಾ.
ಹೌದಾ?
ಈಗ ನಾ ಏನು ಮಾಡಲ್ರಿ ಅಂಗಡಿದವ್ರಿಗೆ?
ಸರ್, ನಿಮ್ಗೆ ಡಿಜಿಟಲ್ ಅಕೌಂಟ್ ಐತಿ. ನಿಮ್ಮ ಡಿಜಿಟಲ್ ಅಕೌಂಟ್ದಾಗ ನಾನು ಆಲ್ರೆಡಿ ಹೇಳಿದ್ದೀನಿ ಸರಿನೂ ಹೇಳಿದ್ದೀನಿ
ಹಾಂ,
ಹ್ಞೂ ಹ್ಞೂ
ನಿಮ್ಗೆ, SRIನು ಮಾಡಿದ್ದೀನಿ.
ಈಗ RTGS ಮಾಡ್ತೀರಿ ಸದ್ಯ?
ಈ ಸದ ನಾನು SRI take up ತೊಗೊಂಡಿ ನಾನು ಸೆಂಟ್ರಲೈಸ್ಗೆ
ನನಗೆ ಅದು ಹೇಳ್ಬೇಡ್ರಿ ಸರ್. ಈ ಸದ್ಯ RTGS ಆಗ್ತದಲ್ಲ, ಅಷ್ಟೇ ಹೇಳ್ರಿ.
ನೀವು ಮಾಡಿಸ್ಕೊಡ್ತೀನಂತ ನಾನು ಇವತ್ತು, ಯಾಕಂದ್ರೆ ನಾನು ಆಲ್ರೆಡಿ ಮಾತಾಡಿದ್ದೀನಿ, ಆಲ್ರೆಡಿ ಮೇಲ್ನು ಮಾರ್ಕ್ ಮಾಡಿದ್ದೀನಿ
ಈಗ 4 ದಿವ್ಸಲಿಂದ ನಿಮಗೆ
ಸರಿ,
ಸರ್.
ಕಾಲು ಬೀಳ್ತೀನಿ ಅಂದ್ರೆ ನೀವು ಕೇಳಾಕ್ತಾ ಇರಲ್ಲ.
ಸೆಂಟ್ರಲ್ ಟೀಮ್ ಸರ್, ಸೆಂಟ್ರಲ್ ಟೀಮಿಗೆ ಮಾತಾಡಿದ್ದೀನಿ ಆಲ್ರೆಡಿ,
ಹಾಂ
ಇಲ್ಲ, ಆ ಥರ technical ಏನಾದ್ರು ಸಮಸ್ಯೆ ಇದ್ದರೆ ದಯವಿಟ್ಟು ಮಾತಾಡ್ಕೊಂಡು ಮಾಡಿ ಬಗೆಹರಿಸಿ.
ಮಾತಾಡಿ ಕ್ಲಿಯರ್ ಮಾಡ್ಕೊಡ್ತೀನಿ. SR ಮಾಡಿಸ್ಕೊಡ್ತೀನಿ. ಏ ಇಲ್ಲ ಇಲ್ಲ, ಮಾಡಿಕೊಡ್ತೀನಿ ಮಾಡಿ.
ಒಂದಷ್ಟು ದಯವಿಟ್ಟು ಅದ ತುರ್ತಾಗಿ ಮಾಡುವಂಥ ಕೆಲಸಗಳಾಗಲಿ, ಹೌದು.
ಇಲ್ಲ, ಏ ಇಲ್ಲ, ಮಾಡಿಕೊಡ್ತೇವೆ ನಾವು ಅದಕ್ಕೆ ಇದೇವೆ ಸರ್.
ಅಲ್ಲ, ಅದಿರಿ, ಆದರೆ ಇದ್ದಲ್ಲೇ
ಜನರಿಗೆ ನೀವು ಪಬ್ಲಿಕ್ ಸರ್ವೆಂಟೆ, ನಾವು ಪಬ್ಲಿಕ್ ಸರ್ವೆಂಟೆ.
ಅಲ್ಲ, ನಾವು ನಾನು ಹೇಳ್ತಾರೆ ಅಂದರೆ ಜನಕ್ಕೆ ತೊಂದರೆ ಆಗಬಾರ್ದು ಅಂತೇಳಿ.
ಸರ್, ಎಲ್ಲಾರು ಬರ್ತೈತಿ, ಅರ್ಥ ಮಾಡ್ಕೋಬೇಕು ನೀವು. ನಾವು ಸ್ಕೂಲ್ದು
ಸರ, 4 ದಿವ್ಸಲಿಂದ ಬರ್ಕೊಳತ್ತೀನಿ ನಿಮಗೆ.
ಯಾಕಂದ್ರೆ ನೀವು ನಾನು ಹೇಳಕ್ಕೆ ಕೂತಿರ್ತೀರ, ಹೊಲ ಹೊರಗೆ
ಕೊಡ್ಸೀನಿ ಲೆಟರ್
ಇಲ್ಲ, ಮಾಡಿಸ್ಕೊಡ್ತೀನಲ್ಲ ಸರ್, ಮಾಡಿಸ್ಕೊಡ್ತೀನಿ.
ದುಡಿತಿರ್ತಾವ. ಹ್ಞೂ, ಮಾಡಿ, ಮಾಡಿ, ಒಳ್ಳೇದಾಗ.
ಆಯ್ತು sir, yes sir, yes,
ಕೊಡ್ಸೀನಿ.
ಹಾಂ, ಒಳ್ಳೇದಾಗ.
20 ದಿವಸ ಆಯ್ತು ನಿಮಗೆ ಅಡ್ಡಾಡ್ಸಕತ್ತೀವ್ರು.
ಹಾಂ, ಇವ್ರದ್ದು ಸ್ವಲ್ಪ ದಯವಿಟ್ಟು ಮಾಡಿ.
okay sir, okay sir, yes sir, yes sir.
ಯಾಕಂದ್ರೆ ದುಡ್ಡು ಮುರಿತಾರಂದ್ರೆ ನಾವು ಅದಕ್ಕಂದ್ರೆ ಇದು RBIದಲ್ಲಿ ಇದೆ ಎಂಥದ್ದು ಬತ್ತು, ನಾನು ಅಡ್ವೊಕೇಟ್ ಆದರೂ ಇದೆಂಥದ್ದು ಕಾನೂನು ಬತ್ತು ಮರ ಎಲ್ಲ ಸರ್ ನನಗದ ಅದು ಏನೋ ಕೇಳೇ ಹೋಗೋಣ ಅಂತ ಬಂದೆ.
ಇಲ್ಲ, ದುಡ್ಡು ಮುರಿಯಕ್ ಇಲ್ಲ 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 ಇಲ್ಲ, ಆ ಥರ
ದಯವಿಟ್ಟು. ಹ್ಞೂ, ಸರಿ, ದಯವಿಟ್ಟು ಒಳ್ಳೇದಾಗಲಿ ಎಲ್ಲ ಸಿಬ್ಬಂದಿಗಳಿಗೆ.
ಆ ಥರ ಏನಿಲ್ಲ.
ಹಾಂ, ಚೆನ್ನಾಗಿ ಸ್ವಲ್ಪ ಜನ ಹಿತ ಏನು ಗ್ರಾಹಕರಿಗೆ ಒಳ್ಳೇದಾಗೋದು ಅಂತ ಕೊಡ್ರಿ.
ಆಯ್ತು ಸರ್, ಆಯ್ತು ಮಾಡಿ.
ಸರಿ, ಹಾಂ, ನಮಸ್ಕಾರ. ಬಂಧುಗಳು ನಮಸ್ಕಾರ. ನಾನು ಈಗ ಆಕ್ಸಿಸ್ ಬ್ಯಾಂಕಿನ ಹತ್ರ ಇದ್ದೀನಿ. ಒಂದಿಷ್ಟು ಗ್ರಾಹಕರಿಗೆ ಏನು ಸಮಸ್ಯೆ ಆಗಿತ್ತು, ಹೀಗಾಗಿ ನಾನು ಅವ್ರ ಜೊತೆ ಮಾತಾಡಿದ್ದೀನಿ. ಏನಪ್ಪ ಅಂದ್ರೆ ಇದು ಬಹುತೇಕ ಬ್ಯಾಂಕ್ಗಳಲ್ಲಿ ಆಗುವಂಥದ್ದೇ, ಹಾಗಾಗಿ ಇದು ಆಗಬಾರ್ದು ಅನ್ನುವಂಥ ವಿಚಾರವನ್ನು ಅಂದು ಮತ್ತು ಗ್ರಾಹಕರಿಗೆ ಹಿತವನ್ನು ಬಯಸುವ ನಿಟ್ಟಿನಲ್ಲಿ ಎಲ್ಲವೂ ಏನಪ್ಪ ಅಂದ್ರೆ ಕೆಲಸಗಳು ಆಗಬೇಕಾಗಿತ್ತು. ಬಟ್ ಏನಪ್ಪ ಅಂದ್ರೆ ಬಹುತೇಕ ಬ್ಯಾಂಕ್ಗಳಲ್ಲಿ ಏನಪ್ಪ ಅಂದ್ರೆ ಇದು ಇರುತ್ತೆ. ಯಾಕಂದ್ರೆ ಬ್ಯಾಂಕ್ ಸಿಬ್ಬಂದಿಗಳು ಹೇಗಿರ್ತಾರೆ ಅಂತ ನಿಮಗೆಲ್ಲ ಗೊತ್ತೇ ಇರ್ತದ. ಮನಗಂಡ AC ಏನಪ್ಪ ಒಳಗೆ ಕುತ್ಕೊಂಡ್ಬಿಟ್ಟಿರ್ತಾರ. ಏನಂದ್ರೆ ಮನಗಂಡ AC ಒಳಗೆ AC ಹಚ್ಕೊಂಡು ಮಾಡ್ಕೊಂಡು ಚಂದಾಗಿ ಆರಾಮ್ ಕಾಲ್ ಮೇಲೆ ಕಾಲು ಹಾಕೊಂಡು ಮಾಡಿ ಅವನೋ ಕಳ್ಳ ತಗಲ ಏನಾನೋ ಸುಡ್ಗಾಡ್ ಬಂದಂದ್ರೆ ಅವನಿಗೆ ಎಷ್ಟಂತ ಯಾವ್ದು ಕೋಟಿನ ಬೇಕು, 5 ಕೋಟಿ ಬೇಕು, 10 ಕೋಟಿ ಬೇಕು, ಲೋನ್ ಹಾಕಿ ಕೊಟ್ಬಿಡ್ತಾರೆ. ಯಾಕಂದ್ರೆ ಚಲೋ ಬೂಟ್ ಬೂಟ್ ಹಾಕೊಂಡು ಮಾಡಿ ಬೆಳ್ಳ ಬಟ್ಟೆ ಹಾಕೊಂಡು ಬಂದಿರ್ತಾನೆ. ಅವನಿಗೆ ಮಾತ್ರ ಏನಪ್ಪ ಅಂದ್ರೆ 5 ಕೋಟಿ 10 ಕೋಟಿ ಲೋನ್ ಹಾಕ್ಬಿಡ್ತಾರೆ, ಕಮಿಷನ್ ತೊಗೊಂಡ್ಕೊಂಡು ಮಾಡಿ ಕೊಡ್ತಾರೆ. ಅವ್ನು ತೊಗೊಂಡು ಓಡೋದ್ರ ಪರವಾಗಿಲ್ಲ. ಆದರೆ ಯಾರೋ ದುಡಿಯುವಂಥ ವರ್ಗದವರು ಅವ್ರು ಯಾರಾದರೂ ಬಂದರೆ ಈ ಥರಕ್ಕೆಲ್ಲ ಏನಪ್ಪ ಅಂದ್ರೆ ನಡ್ಕೊಳ್ತಾರೆ. ಇದು ನಡ್ಕೋಬಾರ್ದು ದಯವಿಟ್ಟು. ಏನಪ್ಪ ತಾವೆಲ್ಲ ಸಿಬ್ಬಂದಿಗಳು ಏನಪ್ಪ ಅಂದ್ರೆ ಜನರಿಗೆ ಒಳ್ಳೇದಾಗೋ ನಿಟ್ಟಿನಲ್ಲಿ ನಡ್ಕೊಳ್ರಿ. ಇದು ಏನು ನಮ್ಮ ಪಕ್ಷಕ್ಕೆ ಅವರು ತಿಳಿಸಿದ್ರು. ಹೀಗಾಗಿ ಏನಪ್ಪ ಅಂದ್ರೆ ಅವ್ರ ಕೆಲಸ ಏನಪ್ಪ ಅಂದ್ರೆ ಆದಷ್ಟು ಬೇಗ ಅವರು ಮಾಡಿಕೊಡ್ತೀನಿ ಅಂತಂದು ಹೇಳಿದ್ದಾರೆ. ಹಾಗಾಗಿ ಏನಪ್ಪ ಅಂದರೆ ಮತ್ತೆ ಏನು ನಾನು ಏನು ಹೇಳ್ತಾರೆ ಅಂದರೆ ವಿಜಯಪುರ ಜಿಲ್ಲೆಯಲ್ಲಿ ಆಗಲಿ ಅಥವಾ ಬೇರೆ ಕಡೆ ಕರ್ನಾಟಕದ ಯಾವುದೇ ಮೂಲೆಯಲ್ಲಿ ಆಗಲಿ ಜನರಿಗೆ ಏನೇ ತೊಂದರೆ ಆದಾಗ ನಿಮ್ಮ ಜೊತೆ ನಿಲ್ಲುವುದು ಕರ್ನಾಟಕದ ಏಕೈಕ ಪ್ರಾದೇಶಿಕ ಪಕ್ಷ ಅದು KRS ಪಕ್ಷ. ಉಳಿದಂತೆ ಕಾಂಗ್ರೆಸ್ಸು, BJP, JDS ಪಕ್ಷದ ಮಾಮಗಳು ಅದು ಏನು ಮಾಡೋಲ್ಲ. ಚುನಾವಣೆ ಬಂತಂದ್ರೆ ಒಂದು ತಿಂಗಳು ಮನಸ್ಸಕ್ಕೆ ಏನಪ್ಪ ಅಂದ್ರೆ ಕುಡಿಸಿ ತಿನಿಸಿ ಉಣಿಸಿ ಮಾಡಿ ಮತ್ತೆ ಹಳೆ 5 ವರ್ಷ ತನಕ ನೆನಪು ಹಾರ್ತಾರೆ. ಹಂಗೆ ಏನಪ್ಪ ಅಂದ್ರೆ ಹೌದಾ. ಹೀಗಾಗಿ KRS ಪಕ್ಷವನ್ನು ಬೆಂಬಲಿಸ್ರಿ. ನಿಮ್ಮ ಕಷ್ಟಗಳಿಗೆ KRS ಪಕ್ಷ ಜೊತೆಗಿರ್ತೈತಿ, ದಯವಿಟ್ಟು ಬೆಂಬಲಿಸ್ರಿ ಅಂತೇಳಿ ತಮ್ಮೆಲ್ಲರಿಗೆ ಹೇಳ್ತಾ ನಾನು ಏನಪ್ಪ ಅಂದ್ರೆ ಮತ್ತೆ ಮುಂದಿನ ಲೈವ್ ವಿಡಿಯೋ ತಮ್ಮ ಭೇಟಿ ಆಗ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ಶರಣು ಶರಣಾರ್ಥಿ, ನಮಸ್ಕಾರ.